ನಾನು ಬ್ಯಾಂಕಲ್ಲಿ ಕೆಲಸ ಮಾಡಿ ಬಂದಿದ್ದೀನಿಗಡೆ ಬಂದೀನಿ ಹಂಗೆ ಹೇಳ್ಬೇಡ್ರಿ ಎಲ್ಲರಿಗೆ ಒಂದೇ ನ್ಯಾಯ ಇರಲಿ ಅವ್ರಿಗೆ ಅವಕಾಶ ವಾಪಸ್ ಕೊಡ್ಸೋನು ಅವ್ರಿಗೆ ವಾಪಾಸ್ ಕೊಡ್ಸು ಇವ್ರಿಗೆ ಹೇಳೋಣ ಹಾಂಗೆ ಬೇಡ ಟೈಮಿಗೆ ನಾವು ಹೊರಗಡೆ ಹೋಗಿದ್ದೀವಿ ಅಂತ ನನಗೆ ಒಂದು ನೂರು ಕಿಲೋಮೀಟರ್ ಹೊರಗೆ ಇರ್ತೈತಿ ನಾವು ಸಾಯಂಕಾಲ ಮನೆಗೆ ಹೋಗಿ ಬಂದಿದ್ದೀವಿ ನಾನು ಹೋಗಿದ್ದೀನಿ ನೀವು ಹೋಗ್ತೀರಿ ಎಲ್ಲರೂ ಹೋಗ್ತಾರೆ ಇಟ್ಸ್ ಈಗ ಅವರು ಆರ್ ಬಿ ಐ ಹೇಳಿದ್ದಾರೆ ಪ್ರಕಾರ ಬೆಳಗ್ಗೆ ಎಂಟು ಸಾಯಂಕಾಲ ಆರು ಗಂಟೆ ಅದನ್ನ ಆರು ಗಂಟೆ ನಂತರ ಯಾವುದೇ ಕಾರಣಕ್ಕೂ ನೀವು ನನ್ನ ಇಷ್ಟನ್ನು ಮಕ್ಕಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆ ಹೋಗಿ ಹೋಗಬೇಡ ಅದ್ರ ಮಧ್ಯ ನೀವು ಅದನ್ನು ಫಾಲೋ ಫಾಲೋಅಪ್ ಮಾಡಿಕೊಡಿ ನಾವು ಬೇಡ ಅಂತಲೇ ಕಾಗೋದಿಲ್ಲ ಬಟ್ ನೀವು ಮಕ್ಕಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆಗಡೆ ಹೋಗಬೇಡ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಟೈಮ್ ನೀವು ಹೋಗಿ ಅವ್ರಿಗೆ ಕೇಳಿರಿ ಕರೆಕ್ಟಾಗಿ ಏನಿದೆ ನಿಂತ್ಕೊಂಡು ನಿಮ್ಮ ಸಾಲ ರಿಪೇರಿಂಗಿ ಅದನ್ನು ರಿಪೇರ್ ಮಾಡ್ಕೊಳ್ಳಿ ಆರು ಗಂಟೆ ನಂತರ ಹೋಗಿ ಕಿಪ್ಲಿ ಮಾಡ್ರು ಒಂದು ಎರಡನೇದು ಸಾಲ ನೀವು ಕೊಟ್ಟಿರೋದು ಸಂಘದ ಸದಸ್ಯರ ಹೆಸರು ಮೇಲ್ಗಡೆ ಅದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಯಾವುದೇ ಅವರ ಬೆಲೆಗಳ ವಸ್ತುಗಳನ್ನು ನಿಮ್ಗೆ ಕಬ್ಜಾ ತಗೊಳ್ಳುವಂಥದ್ದಾಗಲಿ ಅದೆಲ್ಲ ಮಾಡತಕ್ಕದಲ್ಲ ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ ಮ ಮಾಡತಕ್ಕದ್ದಲ್ಲ ಮಾಡಿದರೆ ನಾವು ಕ್ರಿಮಿನಲ್ ಕೇಸ್ ಮಾಡ್ತೀನಿ ಆಮೇಲೆ ಅರ್ಥ ಆಗ್ತಿದೆ ಎರಡನೇದು ಮೂರನೇದು ಈಗ ಅವ್ರು ಹೇಳಿದರು ನಿಮಗೆ ಲೀಗಲಿ ಮಾಡಿ ಅಂಥೇಳಿ ನೀವು ಒಂದು ಟೈಮ್ ಎರಡು ಟೈಮ್ ನಿಮಗೆ ನೋಟಿಸ್ ಕೊಡೋಕೆ ಅವಕಾಶ ಇದೆಯಾ ಸೆಂಡ್ ದಮ್ ನೋಟಿಸ್ ಒನ್ ಟೈಮ್ ಟೂ ಟೈಮ್ ತ್ರೀ ಟೈಮ್ ಕಟ್ಟಿದ್ರು ಸರಿ ಕಟ್ಲಿಕ್ಕೆ ಅನಿಸಿದ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ ಯಾರು ಕಟ್ಟೋದಿಲ್ಲ ಅವ್ರಿಗೆ ಅರ್ಥ ಆಗ್ತಿದೆ ಯಾರು ಸಾಲ ಕಟ್ಟೋದಿಲ್ಲ ಅವರಿಗೆ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ ನಿಮ್ಮದು ಎಲ್ಲ ಸಿವಿಲ್ ಸ್ಕೋರು ನಿಮ್ಮದು ಆನ್ಲೈನ್ ಇರೋದ್ರಿಂದ ನಿಮಗೆಲ್ಲರಿಗೆ ಗೊತ್ತಾಗ್ತದೆ ಲೇಟಿದೆ ಮೀಟ್ಬಿಡ್ರಿ ಅವ್ರನ್ನ ಕೊಡಬೇಡ್ರಿ ಅವ್ರು ಸಾಲ ತಾನೇ ಅವ್ರು ಇಲ್ಲಿ ಹೋಗ್ತಾರೆ ಓಲಿ ಯಾರು ತೊಗೊತು ಅವ್ರು ಜೂನ ಹೆಂಗಡಿ ಸರ್ ಬಿಸ್ಕೊಳ್ತಿದ್ದೆ ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ ನೀವು ನೆಕ್ಸ್ಟ್ ಸಂಘ ಮಾಡಬೇಕಾದ್ರೆ ಆ ಸಂಘದಲ್ಲಿ ಯಾರಿದ್ದಾರೆ ನಿಮಗೆ ಸಿವಿಲ್ ಸ್ಕೋರ್ ಹೋದವರು ನಿಮ್ಗೆ ಬಾಕಿ ಬಿದ್ದವರು ಎನ್ ಪಿ ಆದಂಥವ್ರು ಯಾರಾದರು ಇದ್ದರೆ ಅವ್ರನ್ನ ಹೊರಗೆ ಇಟ್ಬಿಡ್ರಿ ಅವ್ರನ್ನ ಬಿಟ್ಟು ಬರೀ ಸಾಲ ಕೊಡ್ತೀವಿ ಅಂತ ಹೇಳಿ ತಾನೇ ಬರ್ತಾರೆ ಅವ್ರು ಒಂದು ಮೂರನೇದ್ದು ಸಾಲ ತೊಗೊಳ್ಳುವಂಥ ವ್ಯಕ್ತಿಗೆ ನೀವು ಹೇಳಬೇಕು ಸ್ವಲ್ಪ ನೀವು ಹೇಳಿದ್ರಾಗಲೇ ನಾನು ಮುಸ್ತಾಕ್ ಅವ್ರ ಹೆಸರುಲ್ಲೂ ತೊಗೊಳ್ತೇನೆ ಇದು ಮೀಡಿಯಾದ್ರ ಹೆಸರು ತೊಗೊಳ್ತೇನೆ ಬಾರಿ ಗಿಡ್ರ ತೊಗೊಳ್ತೇನೆ ಅಂತ ಹೇಳಿ ಅದನ್ನೇ ಯಾಕೆ ನೀವು ಅವಕಾಶ ಕೊಡ್ತಾ ಇದ್ದೀರಿ ಅದೇ ಸರ್ ಈಗ ಅವರು ಸಾಲ ತಗೊಂಡಿರ್ತಾರೆ ಸರ್ ಅವರೇ ಪರ್ಟಿಕ್ಯುಲರ್ ಪರ್ಸನ್ ಬಂದು ಅವರೇ ಸಿಗ್ಬಿಚತ್ತಾಳಿಗೆ ಮುಂದ್ ಇಂಥ ಒಂದು ಐದಾರು ಮಂದಿ ಕಡೆ ತಗೊಂಡು ಎರಡು ಎರಡುವರೆ ಲಕ್ಷ ಸಾಲ ಆಗ್ತದ ಆ ಎರಡು ಎರಡುವರೆ ಲಕ್ಷ ಸಾಲ ಕಟ್ಲಾರ್ದೆ ಹಿಂಗ ಬಂದು ಕುಂಬಿಡ್ತಾಳ ಹೌ ಬಂದು ಇಲ್ಲಿ ಏನಂತದ ಬಾರಿ ಕಡೆ ಮುಂದ ನಾ ರಾ ಕೊಟ್ಟು ಬರ್ದ ಕೊಟ್ಬಿಡ್ತಾಳ ಇದು